ನಮಸ್ಕಾರ, ಇದೊಂದು ಚೀಪ್ ಆ್ಯಂಡ್ ಬೆಸ್ಟು ಲ್ಯಾಂಡ್ ಇದೆ ನೋಡ್ರಿ. ಅಗ್ರಿಕಲ್ಚರ್ ಲ್ಯಾಂಡು, 2 ಎಕರೆ ಲ್ಯಾಂಡ್ ಇದೆ. ಇದು ಬೆಳಗಾವಿಯಿಂದ ಒಂದು 13 ಕಿಲೋಮೀಟ್ರ್ ಅಷ್ಟೇ ಆಗುತ್ತೆ ಇದು. ಈ ಥರ ರೋಡ್ ಬರುತ್ತೆ, ಈ ಥರ ಸ್ಲೋಪ್ ಟೈಪ್ ಲ್ಯಾಂಡ್ ಇದೆ ಅದು. ಇದು 2 ಎಕರೆಗೆ 25 ಲಕ್ಷ ಕೇವಲ. ಬೆಳಗಾವಿ ಸಮೀಪ 13 ಕಿಲೋಮೀಟ್ರ್ ಈ ಥರ ಲ್ಯಾಂಡ್ ಇದೆ ಇದು. ಸ್ವಲ್ಪ ಖರ್ಚು ಮಾಡ್ಕೋಬೇಕು. ಇದಕ್ಕೆ ಅಪ್ರೋಚ್ ರೋಡ್ ಇದೆ. ಮೇನ್ ರೋಡಿಂದ ಒಂದು 1.5 ಕಿಲೋಮೀಟ್ರ್ ಒಳಗೆ ಬರುತ್ತೆ ಇದು. ಡಾಂಬರ್ ರೋಡ್ದಿಂದ 1.5 ಕಿಲೋಮೀಟ್ರ್ ರೋಡ್ ಒಳಗಿದೆ ಇದು. ಬಟ್ ಈ ಥರ ದೊಡ್ಡ ರೋಡ್ ಇದೆ ಒಳಗಡೆ. ರೆಡ್ ಸಾಯಿಲ್ ಬರುತ್ತೆ ಪೂರಾ. ಬೆಳಗಾವಿ ಸಿಟಿ ಕೇವಲ 13 ಕಿಲೋಮೀಟ್ರು. ಭಾಳ ಜನ ಕೇಳ್ತಿರ್ತಾರೆ, ಕಮ್ಮಿಯಲ್ಲಿ ನೋಡಿ ಸರ್, ಕಮ್ಮಿಯಲ್ಲಿ ನೋಡಿ. ಈ ಥರ ಇದೆ ನೋಡಿ ಇಲ್ಲಿ. ಕೋಳಿ ಫಾರ್ಮು ಅದಿದು ಏನಾದರೂ ಮಾಡ್ಕೋಬೋದು. ಸ್ವಲ್ಪ ಡೆವಲಪ್ ಮಾಡ್ಕೋಬೇಕು ಲ್ಯಾಂಡು. ಲ್ಯಾಂಡ್ ಮಾತ್ರ ಚೆನ್ನಾಗಿದೆ, ಸ್ಲೋಪ್ ಟೈಪ್ ಇದೆ land. Clear title, single owner, already sale deed property, immediate sale ಖರೀದಿ ಆಗುತ್ತೆ ಸಬ್ ರಿಜಿಸ್ಟ್ರಲ್ಲಿ. ರೆಡ್ ಸಾಯಿಲ್ ಇದೆ ಇದು ಕಂಪ್ಲೀಟ್. ಇಲ್ಲಿ ನೋಡಿ, ಈ ಥರ ಲ್ಯಾಂಡ್ ಬರುತ್ತೆ ಇದು. 2 ಎಕರೆ ಇದೆ, ಕೇವಲ 2 ಎಕರೆ 25 ಲಕ್ಷ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ 2 ಎಕರೆಗೆ. ಅಂದರೆ 12.5 ಲಕ್ಷ ಎಕರೆ ಆಗುತ್ತೆ. ಕೂತು ಮಾತಾಡಿದರೆ ಸ್ವಲ್ಪ ಹೆಚ್ಚು ಕಮ್ಮಿ ನೆಗೋಷಿಯಬಲೂ ಆಗ್ಬೋದು. ಈ ಥರ ಲ್ಯಾಂಡ್ ಇದೆ ನೋಡಿ ಇದು. ಇದನ್ನು ಸ್ಟೆಪ್ ಸ್ಟೆಪ್ ಮಾಡ್ಕೊಂಡ್ಬಿಟ್ಟು ಮಾಡ್ಕೊಂಡ್ರೆ ಆಗುತ್ತೆ ಲ್ಯಾಂಡು. ಈ ಥರ ಲ್ಯಾಂಡ್ ಚೀಪಲ್ಲಿ ಸಿಗಲ್ಲ ಈಗ ಬೆಳಗಾವದಲ್ಲಿ. ಇಲ್ಲಿ ಸುತ್ತಮುತ್ತಲು ಎಲ್ಲ ಈಗ 30 ಲಕ್ಷ ನಡೆದಿದೆ ಎಕರೆ, 30 ಲಕ್ಷ ಈ ಕಡೆ ಎಲ್ಲ. ಈಗ ಕಾಜು ತೋಟ ಇದೆ ನೋಡಿ, ಪಕ್ಕದಲ್ಲಿ ಕಾಣ್ತಾ ಇದೆ. ಆ ಕಡೆ ಎಲ್ಲ 30-40 ಲಕ್ಷ ಹೇಳ್ತಾರೆ ಈ ಕಡೆ ಎಲ್ಲ. ಬೆಕ್ಕಿನಕೆರೆ ಹತ್ರ ಬರುತ್ತೆ ಇದು, ಅತವಾಡು ಊರಿಗೆ. ಬೆಕ್ಕಿನಕೆರೆ, ಅತವಾಡು, ಅಗಸ್ಗ ಈ ಕಡೆ ಬರುತ್ತೆ ಇದು. ಬೆಳಗಾವದಿಂದ ಒಂದು 13 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ನೋಡಿ, ಚೆನ್ನಾಗಿದೆ ಲ್ಯಾಂಡು, ಮಾಡ್ಕೋಬೇಕಷ್ಟೇ. ಲ್ಯಾಂಡಲ್ಲಿ ನಾಲೆಜ್ ಇದ್ದವ್ರಿಗೆ ಮಾತ್ರ ಗೊತ್ತಾಗುತ್ತೆ ಇದು. ಸುಮ್ಮನೆ ಇನ್ವೆಸ್ಟ್ಮೆಂಟ್ ಮಾಡೋರ್ಗೂ ಅಡ್ಡಿಲ್ಲ, ತೊಗೊಂಡ್ಬಿಟ್ಟು ಇಟ್ಕೋಬೋದು. ಲ್ಯಾಂಡ್ ಚೆನ್ನಾಗಿದೆ ನೋಡಿ, ಈ ಥರ ಲ್ಯಾಂಡ್ ಬರುತ್ತೆ ಇದು. ಸ್ವಲ್ಪ ಎಲ್ಲ ಮುಳ್ಳಿನ ಕಂಟಿ ಬೆಳೆದಿವೆ ಇದರಲ್ಲೆಲ್ಲ, ಏನೂ ಮಾಡಿಲ್ಲ. ಬೇರೆ ಲ್ಯಾಂಡ್ ಟೈಪ್ ಇದೆ ಇದು, ಸ್ಲೋಪು. ಇದನ್ನು ಸ್ಟೆಪ್ ಸ್ಟೆಪ್ JCBಯಲ್ಲಿ ಸ್ಟೆಪ್ ಸ್ಟೆಪ್ ಆ ಥರ ಮಾಡ್ಕೊಂಡ್ಬಿಟ್ರೆ ಚೆನ್ನಾಗಾಗತ್ತೆ. ಇದು ಕೋಳಿ ಫಾರ್ಮ್ ಅದು ಮಾಡ್ಕೊಳ್ಳೋರಿಗೆ ಅಡ್ಡಿಲ್ಲ ನೋಡಿ ಇದು ಲ್ಯಾಂಡ್ ತೊಗೊಳಿಕ್ಕೆ. ಇಲ್ಲ ಕ್ಯಾಶ್ಯೂ ಟ್ರೀಸ್ ಹಾಕ್ಬೋದು, ಇಲ್ಲ ಯಾವುದಾದ್ರೂ ಬೇರೆ ಟ್ರೀಸ್ ಹಾಕ್ಬೋದು. ಟೋಟಲ್ 2 ಎಕರೆ ಬರುತ್ತೆ. ಕ್ಲಿಯರ್ ಟೈಟಲ್ ಇದೆ. ರೆಡ್ ಸಾಯಿಲು. ಅತವಾಡ ಅಂತ ಊರು ಬರುತ್ತೆ ಇಲ್ಲಿ, ಬೆಕ್ಕಿನಕೆರೆ ಹತ್ರ. ಅತವಾಡ ಊರು, ಮಣ್ಣೂರು, ಬೆಕ್ಕಿನಕೆರೆ, ಅತವಾಡ ಈ ಥರ. ಈ ಕಡೆ ಹಿಂಡಲಗಾ, ಬೆಳಗಾವದಿಂದ ಹಿಂಡಲಗಾ ಕೇವಲ 10 ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಂದ. ಈ ಲ್ಯಾಂಡ್ದಿಂದ ಹಿಂಡಲಗಾ 10 ಕಿಲೋಮೀಟ್ರ್ ಆಗುತ್ತೆ. ಸಿಟಿ ಅಲ್ಲಿಂದ 13. ಈ ಥರ ಲ್ಯಾಂಡ್ ಇದೆ ನೋಡಿ ಇದು. ಸ್ಲೋಪ್ ಟೈಪ್ ಲ್ಯಾಂಡ್ ಇದೆ, ಚೆನ್ನಾಗಿದೆ ಲ್ಯಾಂಡು. ನೋಡಿ, ಜೆನ್ಯೂನ್ ಬಯರ್ಸ್ ಕಾಂಟ್ಯಾಕ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಭಾಳ ಜನ ವಿಡಿಯೋ ನೋಡ್ತಿದ್ದಾರೆ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ. ಇದು ಚೀಪ್ ಆ್ಯಂಡ್ ಬೆಸ್ಟ್ ಲ್ಯಾಂಡ್ ಇದೆ ನೋಡಿ. ಈ ಥರ ಲ್ಯಾಂಡ್ ಇದೆ, ಎಲ್ಲ ಕಡೆ ರೋಡ್ ಇದೆ ಇದಕ್ಕೆ. ಇದು ಮೇನ್ ರೋಡಿಗೆ ಅಡಾಗಲಿಕ್ಕೆ ಒಂದು 100 ಫೂಟ್ ಇದೆ ಇದು.
ಎಲ್ಲ ಕೆಂಪು ಕೆಂಪು ಮಣ್ಣು ಐತಿ.
ರೆಡ್ ಸಾಯಿಲ್ ನೋಡಿ, ಎಲ್ಲ ಪೂರ ರೆಡ್ ಸಾಯಿಲ್ ಬರುತ್ತೆ ಈ ಕಡೆ ಎಲ್ಲ ನೋಡಿ, ಇಲ್ಲೆಲ್ಲ ಕಾಣುತ್ತೆ. ರೆಡ್ ಸಾಯಿಲ್ ಇದೆ ಅದು ಕಂಪ್ಲೀಟು.
ಎಲ್ಲ ಕಾಜು ತೋಟ.
ಸುತ್ತಮುತ್ತಲೆಲ್ಲ ಕಾಜು ತೋಟಗಳಿವೆ ನೋಡಿ ಇಲ್ಲಿ. ಅಲ್ಲೊಂದು ಎದುರುಗಡೆ ಕೋಳಿ ಫಾರ್ಮು.